ನಾವು ಲೈಫಲ್ಲಿ ತುಂಬ ಜನಗಳನ್ನ ಮೀಟ್ ಮಾಡ್ತಿರ್ತೀವಿ. ಅವ್ರುಗಳಿಗೆ ನಮ್ಮ ಮೇಲಿರೋ ಒಪಿನಿಯನ್ ಏನಿದೆ, ಅದರ ಆ್ಯಾವ್ರೇಜ್ ಇದೆಯಲ್ಲ, ಅದೇ ನಮ್ಮ ಪಬ್ಲಿಕ್ ಇಮೇಜ್. ನಾವು ಯಾವುದೇ ಪರ್ಸನ್ನ ಮೀಟ್ ಮಾಡಿದ ಫಸ್ಟ್ ಟೆನ್ ಸೆಕೆಂಡ್ಸಲ್ಲಿ ಅವರು ನಮ್ಮನ್ನು ಜಡ್ಜ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರು ಬೇಕು ಅಂತ ಏನು ಮಾಡಲ್ಲ, it's involuntary, automatically ಆಗುತ್ತೆ. ಆ ಫಸ್ಟ್ ಟೆನ್ ಸೆಕೆಂಡ್ಸ್ ಏನಿದೆ ಅದು ಡಿಸೈಡ್ ಮಾಡುತ್ತೆ ನಿಮಗೆ ಜಾಬ್ ಸಿಗುತ್ತಾ, ಅವ್ರಿಗೆ ನೀವು ಇಷ್ಟ ಆಗಿದ್ದೀರಾ, ನಿಮ್ಮನ್ನು ನಂಬ್ತಾರಾ, if you are a salesman ನಿಮ್ಮ ಹತ್ರ ಪರ್ಚೇಸ್ ಮಾಡ್ತಾರಾ ಅಂತ. ಸೊ ನಿಮ್ಮ first impression ಚೆನ್ನಾಗಿದ್ದರೆ ಆಟೋಮೆಟಿಕಲಿ ನೀವು ಗೆದ್ದಂಗೆ, because you have what they are looking for. Unfortunately ಇದರಲ್ಲೊಂದು ನೆಗೆಟಿವ್ ಇದೆ. ಕೆಲವರು ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಮೇಲೆ ಜಡ್ಜ್ ಮಾಡ್ತಾರೆ. ಕೆಲವ್ರಿಗೆ ಕುಳ್ಳಗಿರೋರು ಇಷ್ಟ ಆಗಲ್ಲ, ಕೆಲವ್ರಿಗೆ ಅವ್ರಿಗಿಂತ ಎತ್ತರ ಇರೋರು ಇಷ್ಟ ಆಗಲ್ಲ, ಕೆಲವ್ರಿಗೆ ಕಪ್ಪಗಿದ್ರೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಅವ್ರಿಗಿಂತ ಚೆನ್ನಾಗಿ ಕಾಣ್ತಿದ್ರೆ ಇಷ್ಟ ಆಗಲ್ಲ. ಇದು ಯಾವುದು ನಮ್ಮ ಕೈಲಿಲ್ಲ, ಬಟ್ ಕೆಲವು ವಿಷಯ ನಮ್ಮ ಕೈಲಿದೆ. ಅವನ್ನ ಚೇಂಜ್ ಮಾಡಿಕೊಂಡು ಒಳ್ಳೆ first impression ಬಿಲ್ಡ್ ಮಾಡ್ಬೋದು. ಮೊದಲನೇದು ಅಪಿಯರೆನ್ಸ್. ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳಿ, ಒಂದು ಪರ್ಪಸ್ ಇರಲಿ ಡ್ರೆಸ್ ಮಾಡೋದಕ್ಕೆ. ಯಾರನ್ನಾದ್ರೂ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದರೆ ಅದಕ್ಕೆ ತಕ್ಕಂಗೆ ಡ್ರೆಸ್ ಮಾಡ್ಕೊಳ್ಳಿ. ಒಂದೊಂದು ಸಾರಿ ಮನೆಗೇನೋ ಸಾಮಾನು ತರೋಣ ಅಂತ ಶಾಪಿಗೆ ಹೋಗಿರ್ತೀರ, ಅಲ್ಲಿ ಯಾರೋ ಇಂಪಾರ್ಟೆಂಟ್ ವ್ಯಕ್ತಿ ಸಿಗ್ತಾರೆ. ನೀವು ನೋಡಿದರೆ ಸ್ನಾನ ಮಾಡಿಲ್ಲ, ತಲೆ ಬಾಚಿಲ್ಲ, ಅದು ಯಾವುದೋ ಕೆಟ್ಟ ಟೀ ಶರ್ಟ್ ಹಾಕೊಂಡು ಹೋಗಿದ್ದೀರಾ. ಅವ್ರ ಹತ್ರ ಹೋಗಿ ನಾನು ಆ್ಯಕ್ಚುಲಿ ತುಂಬ ಡೀಸೆಂಟು, ವೆಲ್ ಬಿಹೇವ್ಡು, ಇವಾಗ ಮಾತ್ರ ಈ ಥರ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಹಾಗಂತ ಸೂಟ್ ಹಾಕೊಂಡೋಗಿ ಎಲ್ಲಿಗೆ ಹೋದ್ರು ಅಂತಲೂ ಹೇಳಲ್ಲ. ಅಟ್ಲೀಸ್ಟ್ ಇರೋದ್ರಲ್ಲಿ ಪ್ರೆಸೆಂಟೇಬಲ್ ಆಗಿ ಇರಿ. Like try to look your best. Body language, eye contact, smile, handshake, walking, standing posture ಇವೆಲ್ಲ ಇದೆಯಲ್ಲ, ಏನು ಇದು ಬಾಡಿ ಲ್ಯಾಂಗ್ವೇಜ್. ಯಾರೋ ಅವ್ರ ಒಪಿನಿಯನ್ ಹೇಳುವಾಗ ಕೈ ಕಟ್ಕೊಂಡೆಲ್ಲೋ ನೋಡ್ಕೊಂಡು ನಿಂತಿರೋದು, ಇವೆಲ್ಲ ಮಾಡಿದರೆ ಆಟೋಮೆಟಿಕಲಿ ಕೆಟ್ಟ ಇಂಪ್ರೆಷನ್ ಬರುತ್ತೆ. ಸ್ವಲ್ಪ ಗಮನ ಕೊಟ್ಟು ಪ್ರಾಕ್ಟೀಸ್ ಮಾಡಿದರೆ ಇದನ್ನ ಸರಿ ಮಾಡ್ಕೋಬೋದು. Next point, verbal communication. ವ್ಯ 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 ಅಂತ ತೊದಲಿಸೋದು, ಗಾಬ್ರಿಲಿ ಮಾತಾಡೋದು ಇವೆಲ್ಲ ಮಾಡಬಾರ್ದು. Speak confidently. ಮಾತಾಡಿದರೆ ಹೆಂಗಿರ್ಬೇಕಂದ್ರೆ your word should demand respect for you. ಕ್ಲಿಯರಾಗಿ ಮಾತಾಡಿ, ನೀವೇನು ಹೇಳಬೇಕು ಅದನ್ನ ಸ್ಪಷ್ಟವಾಗಿ ತಿಳಿಸಿ. ಇದಷ್ಟು ಮಾತಾಡಿದ್ದು ಆಯಿತು, ಈಗ ಕೇಳಿಸ್ಕೊಳ್ಳೋದು. ಅವ್ರು ಹೇಳೋದನ್ನ ನೀಟಾಗಿ ಕೇಳಿಸ್ಕೊಳ್ಳಿ, ಹೌದು ಅಂತ ತಲೆ ಆಡಿಸಿ. ಯಾರಾದರೂ ಏನಾದರೂ ಹೇಳೋವಾಗ ಫೋನ್ನ ನೋಡಬೇಡಿ. ಅವರಲ್ಲಿ ಹೊಗಳೋ ಅಂಥ ಗುಣ ಇದ್ದರೆ ಖಂಡಿತ ಕಾಂಪ್ಲಿಮೆಂಟ್ ಮಾಡಿ. ಕಾಂಪ್ಲಿಮೆಂಟ್ ತುಂಬ ಜೆನ್ವಿನ್ ಆಗಿರಬೇಕು, ಬೆಣ್ಣೆ ಹಚ್ಚೋ ಥರ ಇರಬಾರ್ದು. ಇಲ್ಲಾಂದರೆ ಐಸ್ ಇಡ್ತದಾನೆ ಅನ್ಕೋತಾರೆ. You won't get a second chance to make first impression, so make it count. All the best.